ಶ್ರೀ ಲಲಿತಾ ತ್ರಿಪುರ ಸುಂದರಿ ಈ ಸೃಷ್ಟಿಯಲ್ಲಿ ಕಾಲಕ್ಕೆ ಮಹಾಷೋಡಶಿ ಅಂತಕ್ಕಂಥದ್ದನ್ನು ಇದೆ. ಈ ಮಹಾಷೋಡಶಿ ಅಲ್ಲದೇನೆ ಮತ್ತೆ ಇನ್ನೂ ಒಂದು ರೀತಿಯಾಗಿರ್ತಕ್ಕಂಥದ್ದು ಗುಹ್ಯ ಷೋಡಶಿ ಅಂತಲೂ ಹೇಳ್ತಾರೆ. ಆ ಗುಹ್ಯ ಷೋಡಶಿ ಅಂತಕ್ಕಂಥದ್ದು ಈ ಮಹಾಷೋಡಶಿಗಿಂತ ಮಿಗಿಲಾಗಿರ್ತಕ್ಕಂಥದ್ದು, ಅವನು ಪರಿಪೂರ್ಣವಾಗಿರ್ತಕ್ಕಂಥ ಜ್ಞಾನವನ್ನು ಪಡೀತಕ್ಕಂಥದ್ದು ಈ ಗುಹ್ಯ ಷೋಡಶಿಯ ಇದ್ದಾರೆ. ನನ್ನ ಗುರುಗಳು ರಾ ಸತ್ಯನಾರಾಯಣ ಅವರಿಗೆ ಗುಹ್ಯ ಷೋಡಶಿ ಗೊತ್ತಿತ್ತು, ಆದರೆ ಅವ್ರು ಯಾರಿಗೂ ಉಪದೇಶ ಕೊಟ್ಟಿದ್ದು ನನಗೆ ಗೊತ್ತಾಗಿಲ್ಲ. ಮತ್ತು ಈ ಗುಹ್ಯ ಷೋಡಶಿಯಲ್ಲಿ ಬರ್ತಕ್ಕಂತಹ ಮೂಲ ಮಂತ್ರಗಳು ಮಾತ್ರ ಅದು ರಹಸ್ಯವಾಗಿಯೇ ಇರಬೇಕು. ಅವರು ಸಾಧನೆ ಮಾಡಿ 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 ಆ ತಾಯಿನ ಒಲಿಸ್ಕೊಳ್ಬೇಕು. ಅದು ಗುರುಗಳು ಇಷ್ಟಪಟ್ಟರೆ ಕೊಡ್ತಕ್ಕಂಥದ್ದು ಗುಹ್ಯ ಷೋಡಶಿನ. ಸಾಧಾರಣ ಈ ರೀತಿ ಒಂದೊಂದು ಕೂಟದಲ್ಲೂ ಸಹ ಒಂದೊಂದು ಹ್ರೀಂ ಬೀಜಾಕ್ಷರ ಇದ್ದೇ ಇರುತ್ತೆ. ಈ ರೀತಿ ಮೂರು ಹ್ರೀಂಗಳಿರುತ್ತೆ. ಇದರಲ್ಲಿ ಪ್ರತಿಯೊಂದೂ ಸಹ ಸಾಧಕರಿಗೆ ಮೂರು ವಿದ್ಯೆಗಳಲ್ಲಿ ಒಂದೊಂದನ್ನು ಪರಿಚಯಿಸ್ತಾ ಹೋದರೆ ಈ ಮೂರು ವಿದ್ಯೆ ಅಂತಕ್ಕಂಥದ್ದು ಯಾವುದು ಅನ್ನೋದೇ ಒಂದು ಪ್ರಶ್ನೆ ಆಗಿದೆ. ಈ ಮೂರು ಭಾಗಗಳಲ್ಲಿ ಹೋಗ್ತಕ್ಕಂಥದ್ದು, ಅವುಗಳಲ್ಲೇ ಒಂದೊಂದು ಮೂರು ವಿದ್ಯೆಗಳಾಗ್ತಕ್ಕಂಥದ್ದು. ಹಾಗಾದರೆ ಆ ಮೂರು ವಿದ್ಯೆ ಯಾವ್ಯಾವ್ದಿರುತ್ತೆ? ಆ ಮೂರು ವಿದ್ಯೆ ಅನ್ನತಕ್ಕಂಥದ್ದು ಅದರ ಅಸ್ತಿತ್ವ ಏನು? ಜಗತ್ತು ಮತ್ತು ದೇವರು ಮತ್ತು ಆತ್ಮ. ಈ ಮೂರು ವಿದ್ಯೆಗಳಲ್ಲಿ ಬರ್ತಕ್ಕಂಥದ್ದು ಫಸ್ಟ್ ಬರ್ತಕ್ಕಂಥದ್ದು ಜಗತ್ತು, ಮತ್ತು ದೇವರುಗಳು ಬರ್ತಾರೆ. ದೇವರುಗಳಾದ ಮೇಲಿಂದ ಆತ್ಮ, ಆತ್ಮಗಳಿಂದ ಬರೋದ್ರಿಂದ ಇದು ಏಕಮೇವ ಸತ್ಯ ಅಂತ ಹೇಳ್ಬೋದು. ಅಂದರೆ ಒಂದೇ ರೀತಿಯಾಗಿರ್ತಕ್ಕಂಥದ್ದು, ಬೇರೆ ಯಾವುದೇ ರೀತಿಯಾಗಿರ್ತಕ್ಕಂಥದ್ದು ಇಲ್ಲವೇ ಇಲ್ಲ. ದೇವರೇನೇ ಅಸ್ತಿತ್ವದ ಆಧಾರ. ಅಂದರೆ ನಮ್ಮ ಅಸ್ತಿತ್ವಕ್ಕೆ ನಾವು ಇವಾಗ ಕಾರಣ ಆಗಿರ್ತಕ್ಕಂಥದ್ದು ಅಂದರೆ ದೇವರು. ದೇವರು ಇರೋದ್ರಿಂದ ನಮ್ಮ ಅಸ್ತಿತ್ವ ನಾವು ಕಾಣಬೇಕಾಗಿರುತ್ತೆ. ಮತ್ತು ಅದರ ಆಧಾರ ಮತ್ತು ಎಲ್ಲ ವಸ್ತುಗಳ ಸಾರವೂ ಸಹ ಈ ದೇವರುಗಳಲ್ಲಿನೇ ಇರ್ತಕ್ಕಂಥದ್ದು. ಇಲ್ಲಿ ಗಣಿತಕ್ಕೆ ಸಿಕ್ಕದೆ ಇರ್ತಕ್ಕಂಥದ್ದು ಅಂತ ಹೇಳಿದ್ರೆ ನಾವು ಲೆಕ್ಕ ಮಾಡದೇ ಇರ್ತಕ್ಕಂಥದ್ದು, ಲೆಕ್ಕಕ್ಕೆ ಆಗದೇ ಇರ್ತಕ್ಕಂಥದ್ದು. ಕೆಲವು ಲೋಕಗಳಲ್ಲಿ ಸಿಕ್ಕದ ಲೋಕಗಳು ಮತ್ತು ಅದರಲ್ಲಿರ್ತಕ್ಕಂಥ ಅಸಂಖ್ಯಾತವಾಗಿರ್ತಕ್ಕಂಥ ಆತ್ಮಗಳು, ದೇವರು, ದೇವತೆಗಳು ಎಲ್ಲವೂ ಸಹ ಈ ಇದರಲ್ಲಿ ಇರುತ್ತೆ, ಅಂಶಗಳಲ್ಲಿ ಇರುತ್ತೆ. ಮತ್ತು ಅದರ ಸಾರ ಅಂತಕ್ಕಂಥದ್ದನ್ನೇ ಮಧ್ಯದಲ್ಲಿ ಬರ್ತಕ್ಕಂಥದ್ದು ದೇವರು. ತಿಳುವಳಿಕೆಗಳು ಅಪೂರ್ಣತೆ ಅಂತಕ್ಕಂಥದ್ದು ಏನಿದೆ ಅದು ಯಾವುದಕ್ಕೋ ಕಾರಣಕ್ಕೆ ಜಗತ್ತನ್ನು ತಿಳಿಯೋದಕ್ಕೆ ಆಗದೇನೆ ಇರ್ಬೋದು, ಅಥವಾ ಅಪೂರ್ಣವೇ ನಮ್ಮ ಜ್ಞಾನ ಆಗಿರ್ಬೋದು. ತಿಳಿದೋ ತಿಳಿದೇನೋ ಯಾವುದೋ ಕಾರಣಕ್ಕಾಗಿ ಜ್ಞಾನ ಜ್ಞಾನ ನಮ್ಮ ಅಸ್ತಿತ್ವದಲ್ಲಿ ಇರುತ್ತೋ ಇರೋದಿಲ್ವೋ, ಈ ರೀತಿಯಾಗಿರ್ತಕ್ಕಂಥದ್ದು ಅದು ಅರ್ಧ ಸತ್ಯ. ಇದನ್ನು ನಾವು ಪೂರ್ಣ ಸತ್ಯವನ್ನಾಗಿ ನಾವು ಮಾಡ್ಕೋಬೇಕಾದ್ರೆ ಅದು ನಮ್ಮ ಭ್ರಮೆ ಆಗುತ್ತೆ. ಭ್ರಮೆ ಆದ್ರಿಂದ ನಾವೇ ನಾವು ಪೂರ್ಣ ಸತ್ಯ ಅಂತ ಹೇಳ್ಕೊಂಡು ನಾವು ಇದು ಮಾಡಿರ್ತೀವಿ. ಆ ಭ್ರಮೆಯನ್ನು ನಾವು ಅದನ್ನು ನಾವು ಅಜ್ಞಾನ ಅಂತ ಹೇಳ್ತೀವಿ. ಯಾವುದು ನಮಗೆ ಭ್ರಮ ಭ್ರಾಮಿ ರೂಪದಲ್ಲಿ ಬರ್ತಕ್ಕಂಥದ್ದು, ಭ್ರಮೆ ರೂಪದಲ್ಲಿ ಬರ್ತಕ್ಕಂಥದ್ದು ಅದು ನಮ್ಮ ಅಜ್ಞಾನ ಅಂತ ಹೇಳ್ಕೊಂಡು ನಾವು ತಿಳ್ಕೊಳ್ಬೋದು. ಈ ಹ್ರೀಂ ಅಂತ ಸ ಈ ಹ್ರೀಂ ಅಕ್ಷರವನ್ನು ಸಾಧಿಸೋದ್ರಿಂದ ನಾವು ಅಜ್ಞಾನವನ್ನು ಜಯಿಸ್ಬೋದು. ಈ ಹ್ರೀಂಕಾರದಿಂದ ನಮ್ಮಲ್ಲಿರ್ತಕ್ಕಂಥ ಅಜ್ಞಾನವನ್ನು ನಾವು ಹಿಂದೆ ತಳ್ಳಿ ಅದನ್ನು ಜಯಿಸಿ ಅದನ್ನು ಮೆಟ್ಟಿ ನಿಂತ್ಕೊಂಡು ನಿಜವಾದಾಗಿರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು ಹ್ರೀ ಹ್ರೀಂ ಅಂತ ಬೀಜಾಕ್ಷರದಿಂದ. ಇದು ಮೊದಲನೇ ಕೂಟ ಅಂತ ಹೇಳ್ತೀವಿ. ಮೊದಲ ಮೂರು ಕೂಟ ಅಂತ ಹಿಂದೆ ಹೇಳಿದ್ದೆ ನಾನು. ಈ ಹ್ರೀಂ ಅಂತಕ್ಕಂಥದ್ದು ಮೊದಲನೇ ಕೂಟ. ಈ ಎರಡನೇ ಕೂಟದಲ್ಲಿ ಹಿಂದೆ ಇರ್ತಕ್ಕಂಥದ್ದು ಹ್ರೀಂ ಬೀಜಾಕ್ಷರ. ಹೇಗೆ ಅದು ದೈವ ಎಲ್ಲಿ ಅಸ್ತಿತ್ವಕ್ಕೆ ಅಥವಾ ಮೂಲ ವಸ್ತುವಿನ ಜಗತ್ತು, ಇದೇ ಮೂಲ ವಸ್ತುವಿನ ಜಗತ್ತು. ಹ್ರೀಂ ಅಂತಕ್ಕಂತಹದ್ದು ಮೂಲ ವಸ್ತುವಿನ ಒಂದು ಜಗತ್ತು. ಅದಕ್ಕಿಂತ ಅದಕ್ಕೆ ಸಂಬಂಧಿಸಿರ್ತಕ್ಕಂತಹ ಜ್ಞಾನವನ್ನು ಪೂರ್ತಿ ಮಾಡಿ ಅದನ್ನು ತೋರಿಸ್ತಕ್ಕಂಥದ್ದೇ ಈ ಹ್ರೀಂ ಬೀಜಾಕ್ಷರದಿಂದ ಬರ್ತಕ್ಕಂಥದ್ದು. ಮತ್ತು ಹ್ರೀಂ ಬೀಜಾಕ್ಷರವನ್ನು ನಾವು ಉಚ್ಚಾರಣೆ ಮಾಡ್ತಕ್ಕಂಥದ್ದು. ನಂತರ ಬರ್ತಕ್ಕಂಥದ್ದು ಮೂರನೇ ಕೂಟ ಹ್ರೀಂ. ಸಾಧಕರಿಗೆ ದೇವರು ಜಗತ್ತು ಆತ್ಮ. ಸಾಧಕರಿಗೆ ಬರ್ತಕ್ಕಂಥದ್ದು ದೇವರು ಜಗತ್ತು ಆತ್ಮ. ಎಲ್ಲ ಜ್ಞಾನವನ್ನು ಈ ಹ್ರೀಂ ಬೀಜಾಕ್ಷರ ನೀಡುತ್ತೆ. ಇಡೀ ದೇವಸ್ಥಾನ, ಇಡೀ ಅಸ್ತಿತ್ವದ ಆತ್ಮ ದೇವರು ತನ್ನದೇ ಆದ ಸೃಷ್ಟಿಯನ್ನು ಜಗತ್ತಿನಲ್ಲಿರ್ತಕ್ಕಂಥದ್ದಕ್ಕೆ ಎಲ್ಲ ಆಸ್ವ ಅಸ್ತಿತ್ವಕ್ಕೂ ಸಹ ಮತ್ತು ಆತ್ಮದ ಅಸ್ತಿತ್ವಕ್ಕೂ ಸಹ. ಆತ್ಮ ಅಂದರೆ ನಮ್ಮ ಅಸ್ತಿತ್ವಕ್ಕೆ, ಇದು ಅದೇ ಬೇರೆ ಭಿನ್ನ ಅಲ್ಲ, ಇದು ಬೇರೆ ಅಲ್ಲ, ಎಲ್ಲನೂ ಸಹ ಒಂದೇ ಒಂದು ಅಂತಕ್ಕಂಥದ್ದು ಈ ಮೂರು ಬೀಜಾಕ್ಷರಗಳು ಹ್ರೀಂ ಬೀಜಾಕ್ಷರಗಳು ತಿಳಿಸ್ಕೊಡ್ತಕ್ಕಂಥದ್ದು. ಲೋಕ, ದೈವ ಮತ್ತು ಅಸ್ತಿತ್ವ. ಮತ್ತು ಲೋಕದಲ್ಲಿ ಮತ್ತೆ ಬರ್ತಕ್ಕಂಥದ್ದು ಲೋಕ, ದೈವತ್ವ ಎರಡೇ ನಿಜವಾಗಿರ್ತಕ್ಕಂಥದ್ದು. ಈ ಪ್ರಪಂಚದಲ್ಲಿ ಬರ್ತಕ್ಕಂಥದ್ದು ಲೋಕ ಮತ್ತು ದೈವತ್ವ. ಆದರೆ ಜ್ಞಾನವನ್ನು ನಾವು ಪಡಿತಕ್ಕಂಥದ್ದು ಅದರಲ್ಲಿ ನಮಗೆ ಸಿಗಬೇಕಾಗಿರ್ತಕ್ಕಂಥದ್ದನ್ನೇ ಸತ್ಯ. ಮತ್ತು ಈ ಸೃಷ್ಟಿಯಲ್ಲಿ ಬರ್ತಕ್ಕಂಥದ್ದು ಭಗವತಿಯ ಆವರಣದಲ್ಲಿ ಅವತರಣದಲ್ಲಿ ಕಾಲಕ್ಕೆ ಪರಿಮಿತಿಗೆ ಒಳಪಟ್ಟಿರ್ತಾಳೆ ಈ ಶ್ರೀ ಲಲಿತಾ ತ್ರಿಪುರ ಸುಂದರಿ. ಈ ಸೃಷ್ಟಿಯಲ್ಲಿ ಕಾಲಕ್ಕೆ ಒಳಪಟ್ಟಿರ್ತಾಳೆ ಅಂದರೆ ಕಾಲ ಕಾಲದ ಚೌಕಟ್ಟಿನಲ್ಲಿ ಇರ್ತಾಳೆ. ದಿನ, ತಿಥಿ, ವಾರ, ನಕ್ಷತ್ರಗಳು ಈ ರೀತಿಯಾಗಿರ್ತಕ್ಕಂಥದ್ದು ಎಲ್ಲ ರೂಪದಲ್ಲೂ ಅವಳು ಕಾಣಿಸ್ಕೊತಾ ಇರ್ತಾಳೆ. ಪೂರ್ಣ ರೂಪ ಅಂತ ಹೇಳಿದ್ರೆ ಆಕೆ ಪೂರ್ಣ ರೂಪದಲ್ಲಿ ಕಾಣಿಸ್ಕೊಳ್ತಕ್ಕಂಥವಳು ಚಂದ್ರ. ಚಂದ್ರನ ಕಲೆಗಳು ಅಂದರೆ ಹದಿನೈದು ದಿವಸಗಳಲ್ಲಿ ಈ ಚಂದ್ರ ಒಂದು ಕಡೆಯಲ್ಲಿ ಪೂರ್ಣಚಂದ್ರ ಆಗ್ತಾನೆ, ಇನ್ನೊಂದು ಪಕ್ಷದಲ್ಲಿ ಕ್ಷೀಣಚಂದ್ರ ಆಗ್ತಾ ಬರ್ತಾನೆ. ಅದರ ಕಲೆಗಳಲ್ಲಿ ವ್ಯತ್ಯಾಸ ಆಗ್ತಾ ಹೋಗ್ತಾ ಇರ್ತದೆ. ಜಗತ್ತಿನಲ್ಲಿರ್ತಕ್ಕಂಥ ದೇವಿಯ ಅಂಶಗಳಿಗೆ ತಿಥಿನಿತ್ಯ ತಿಥಿನಿತ್ಯ ಅಂತಲೂ ಸಹ ನಾವು ಹೇಳ್ತೀವಿ. ಆ ತಿಥಿನಿತ್ಯಗಳು ಅಂತ ಹೇಳಿದ್ರೆ ಶಾಶ್ವತವಾಗಿರ್ತಕ್ಕಂಥದ್ದು, ನಿರಂತರವಾಗಿರ್ತಕ್ಕಂಥದ್ದು ಅನ್ನೋ ಅರ್ಥವನ್ನು ಕೊಡ್ತೇವೆ. ತಿಥಿನಿತ್ಯ ಅಂದರೆ ಪ್ರತಿ ಈಗ ನಮ್ಮ ಇಡೀ ಪ್ರಪಂಚದಲ್ಲಿ ಸೂರ್ಯ ಚಂದ್ರರು ಇರ್ತಕ್ಕಂಥ ಇದರಲ್ಲಿ ಹದಿನೈದು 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 ದಿವಸ ಅಂದರೆ ಒಂದು ತಿಂಗಳಲ್ಲಿ ಎರಡು ಪಕ್ಷಗಳು, ಶು ಕೃಷ್ಣ ಪಕ್ಷ ಮತ್ತು ಶುಕ್ಲ ಪಕ್ಷ. ಅದರಲ್ಲಿ ಚಂದ್ರನ ಕಲೆಗಳು ವ್ಯತ್ಯಾಸ ಆಗ್ತಾ ಬರ್ತಕ್ಕಂಥದ್ದು. ಅಲ್ಲಿ ಹದಿನೈದು ತಿಥಿ ನಿತ್ಯ ದೇವತೆಗಳು ಇರ್ತಾರೆ. ಅವರು ನಿರಂತರವಾಗಿ ಬರ್ತಾ ಇರ್ತಕ್ಕಂಥದ್ದು ಆ ಭಗವತಿಯ ಆ ಭಗವತಿಯ ಶಬ್ದ ಶರೀರದಿಂದ ಹೊರಡ್ತಕ್ಕಂಥದ್ದು. ಅದು ಪಂಚದಶಿ ಅಂದರೆ ಹದಿನೈದು ಅಂತ ಹೇಳಿದ್ರೆ ಪಂಚದಶಿ ಅಕ್ಷರದಿಂದ ಶುರು ಆಗ್ತಕ್ಕಂಥದ್ದು, ಕೂಡಿರ್ತಕ್ಕಂಥದ್ದು ಇದು. ಮಧ್ಯೆ ಮತ್ತು ಈ ದೇವಿಯ ಹದಿನಾರನೆಯ ಹದಿನಾರನೆಯದು ಅಂತ ಹೇಳಿದ್ರೆ ಅವಳು ಷೋಡಶಿ. ಮೊದಲು ಬರ್ತಕ್ಕಂಥದ್ದು ಪಂಚದಶಿ ಅಂದರೆ ಅವಳು ಹದಿನೈದು ಹದಿನೈದು ಬೀಜಾಕ್ಷರಗಳಿಂದ ಕೂಡಿರ್ತಕ್ಕಂಥದ್ದು. ನೆಕ್ಸ್ಟ್ ಬರ್ತಕ್ಕಂಥದ್ದು ಅದಕ್ಕಿಂತ ಮೇಲಾಗಿರ್ತಕ್ಕಂಥದ್ದು ಷೋಡಶಿ ಅಂತ ಹೇಳಿ. ಷೋಡಶಿ ಅಂತಕ್ಕಂತಹದ್ದು ಅಲ್ಲಿ ಹದಿನಾರು ಬೀಜಾಕ್ಷರಗಳು ಬರುತ್ತೆ. ಇದಾದ ನಂತರದಲ್ಲಿ ಮಹಾಷೋಡಶಿ ಅಂತಕ್ಕಂಥದ್ದನ್ನು ಇದೆ. ಈ ಮಹಾಷೋಡಶಿ ಅಲ್ಲದೇನೆ ಮತ್ತೆ ಇನ್ನೂ ಒಂದು ರೀತಿಯಾಗಿರ್ತಕ್ಕಂಥದ್ದು ಗುಹ್ಯ ಷೋಡಶಿ ಅಂತಲೂ ಹೇಳ್ತಾರೆ. ಆ ಗುಹ್ಯ ಷೋಡಶಿ ಅಂತಕ್ಕಂಥದ್ದು ಈ ಮಹಾಷೋಡಶಿಗಿಂತ ಮಿಗಿಲಾಗಿರ್ತಕ್ಕಂಥದ್ದು. ಅದು ಸಾಧಕರನ್ನು ಪರಿಪೂರ್ಣವಾಗಿ ಜ್ಞಾನದ ಕಡೆಗೆ ಕರ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು. ಆಧ್ಯಾತ್ಮಿಕದಲ್ಲಿ ಆ ಸಾಧಕನಲ್ಲಿರ್ತಕ್ಕಂಥ ವ್ಯತ್ಯಾಸಗಳೆಲ್ಲ ಆಗಿ ಅವನು ಪರಿಪೂರ್ಣವಾಗಿರ್ತಕ್ಕಂಥ ಜ್ಞಾನವನ್ನು ಪಡೀತಕ್ಕಂಥದ್ದು ಈ ಗುಹ್ಯ ಷೋಡಶಿಯ ಉಪಾಸನೆಯಿಂದ ಅಂತ ಹೇಳಿ. ಆದರೆ ಇವಾಗ ಗುಹ್ಯ ಗುಹ್ಯ ಶೋಡ ಷೋಡಶಿಯದು ಸಾಧನೆ ಮಾಡ್ತಕ್ಕಂತಹ ಅವರು ಬಹಳ ಕಮ್ಮಿ ಆಗಿದ್ದಾರೆ. ಸಾಧಾರಣ ಇದು ಗೋಪ್ಯವಾಗಿರ್ತಕ್ಕಂಥದ್ದು,
ಅಂದರೆ ಇವಾಗ ಗುರುಗಳೇ, ಇವಾಗ ಇವಾಗ ಪಂಚದಶಿ ಅಂದರೆ ಇಷ್ಟು ಮಂತ್ರಗಳು ಅಂತ ಇರುತ್ತೆ, ಷೋಡಶಿ ಒಂದಿಷ್ಟು ಮಂತ್ರಗಳು.
ಹದಿನೈದು ಅಕ್ಷರ ಇರೋದು.
ಆಗ ಹಾಗಾದರೆ ಈ ಗುಹ್ಯ ಷೋಡಶಿಗೆ ಎಷ್ಟು ಮಂತ್ರಗಳನ್ನು?
ಅದು ಗುಹ್ಯ ಷೋಡಶಿ ಅಂದರೆ ಇಪ್ಪತ್ತೆಂಟಕ್ಕಿಂತ ಜಾಸ್ತಿ ಇರುತ್ತೆ.
ಇಪ್ಪತ್ತೆಂಟಕ್ಕಿಂತ ಜಾಸ್ತಿ.
ಮಹಾಷೋಡಶಿಯಲ್ಲಿ ಬರ್ತಕ್ಕಂಥದ್ದು ಇಪ್ಪತ್ತೆಂಟು ಅಕ್ಷರಗಳಿರುತ್ತೆ.
ಹ್ಞೂ ಹ್ಞೂ
ಆ ಇಪ್ಪತ್ತೆಂಟು ಅಕ್ಷರಗಳಲ್ಲಿ ಮತ್ತೆ ಅದರಲ್ಲೂ ಸಹ ಹೀಂಕಾರ ಅನ್ನೋದು ಇದ್ದೇ ಇರುತ್ತೆ, ಅದರಲ್ಲೂ ಸಹ ವ್ಯತ್ಯಾಸ ಆಗುತ್ತೆ. ಅದು ಕೆಲವು ಮಂತ್ರಗಳು ಮಾತ್ರ ಅಲ್ಲಿ ಗೋಪ್ಯವಾಗಿರ್ತಕ್ಕಂಥದ್ದು. ಅದು ಗೋಪ್ಯವಾಗಿರ್ತಕ್ಕಂಥದ್ದು ಅಂದರೆ ಯಾರೂ ಸಹ ಅದನ್ನು ಗುರುಮುಖೇನಾನೇ ಕೇಳಿ ತಿಳ್ಕೊಳ್ಬೇಕೇ ಹೊರತು ಅದು ಬೇರೆ ಎಲ್ಲೂ ಸಿಗೋದಿಲ್ಲ.
ಹಾಂ
ಮತ್ತು ಈ ಗುಹ್ಯ ಷೋಡಶಿಯಲ್ಲಿ ಬರ್ತಕ್ಕಂತಹ ಮೂಲ ಮಂತ್ರಗಳು ಮಾತ್ರ ಅದು ರಹಸ್ಯವಾಗಿಯೇ ಇರಬೇಕು. ಗುರು ಮತ್ತು ಶಿಷ್ಯರ ನಡುವೆನೇ ಇರಬೇಕೇ ಹೊರತು ಬೇರೆ ಯಾರಿಗೂ ಅದು ಗೊತ್ತಾಗೋದಿಲ್ಲ.
ಹ್ಞೂ
ಗುರು ತಾನು ಇಷ್ಟಪಟ್ಟರೆ ಆ ಗುಹ್ಯ ಷೋಡಶಿಯನ್ನು ಉಪದೇಶ ಕೊಡ್ತಾನೆ. ಆದರೆ ಆ ಗುರುವಾಗಿರ್ತಕ್ಕಂಥವನು ಆ ಗುಹ್ಯ ಷೋಡಶಿಯಲ್ಲಿ ಪರಿಣಿತಿಯನ್ನು ಪಡೆದು ಅದನ್ನು ಸಾಧನೆ ಮಾಡಿ ಸ ದೇವಿಯನ್ನು ಸಾಕ್ಷಾತ್ಕಾರ ಮಾಡ್ಕೊಂಡಿರ್ಬೇಕು.
ಗುಹ್ಯ ಷೋಡಶಿ ಪಡ್ಕೋಬೇಕು ಅಂದರೆ
ಹೌದು, ಗುಹ್ಯ ಷೋಡಶಿಯನ್ನು ಪಡ್ಕೊಳ್ಬೇಕಾದ್ರೆ ಅವನು ಸಾಧನೆ ಮಾಡಿ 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 ಆ ತಾಯಿಯನ್ನು ಒಲಿಸ್ಕೊಳ್ಬೇಕು. ಆವಾಗ ಅವನಿಗೆ ದೇವಿಯ ಸಾಕ್ಷಾತ್ಕಾರ ಆಗಿರುತ್ತೆ.
ಓ, ಅಂಥ ಗುರುಗಳಿಂದಾನೇ ನಾವು ಉಪದೇಶ ಪಡಿಬೇಕು ಅಂತ ಹೇಳ್ತಾ ಇದ್ದೀರಿ.
ಹೌದು, ಪಡಿಬೇಕು. ಹಾಗೆ ಅಂತಹ ಗುರುವಿನಿಂದ ನಾವು ಉಪದೇಶವನ್ನು ಪಡೆದರೆ, ಅಂದರೆ ಯಾರಿಗೆ ಗುಹ್ಯ ಷೋಡಶಿ ಉಪದೇಶ ಆಗಿ ಸಾಧನೆ ಮಾಡಿ ಅದನ್ನು ಸಾಕ್ಷಾತ್ಕಾರ ಮಾಡಿಕೊಂಡಿರ್ತಾರೋ ಅಂತಹ ಗುರುಗಳಿಂದನೇ ಸಹ ನಾವು ಸಹ ಅದು ಗುರುಗಳು ಇಷ್ಟಪಟ್ಟರೆ ಕೊಡ್ತಕ್ಕಂಥದ್ದು ಗುಹ್ಯ ಷೋಡಶಿಯನ್ನು. ಸಾಧಾರಣವಾಗಿ ಎಲ್ರಿಗೂ ಕೊಡೋದಿಲ್ಲ. ಅದೇ ರೀತಿಯಾಗಿ ಮಹಾಷೋಡಶಿನೂ ಅಷ್ಟೇ.
ಅಂದ್ರೆ ಗುಹ್ಯ ಷೋಡಶಿಗಿಂತ ಹಾ ಹಾ ಹಾ
ಮಹಾಷೋಡಶಿಯನ್ನು ಎಲ್ಲರಿಗೂ ಕೊಡೋಕ್ಕೆ ಸಾಧ್ಯ ಆಗಲ್ಲ, ಗುರುವಿಗೆ ಅರಿವಾಗಬೇಕು.
ಅದಾದ್ಮೇಲೆ ಬರುವಂಥದ್ದು ಗುರುಗಳೇ ಇದು.
ಪಂಚದಶಿ ಆದ ನಂತರ ಷೋಡಶಿಗೆ ಇವನು ಬರ್ತಕ್ಕಂಥ ಇವನು ಅರ್ಹನೇ ಅಥವಾ ಇಲ್ಲವೇ ಅಂತ ಹೇಳಿ ಗುರುವಿಗೆ ಗೊತ್ತಾಗುತ್ತೆ. ಇವರು ಸಾಧನೆ ಮಾಡ್ತಾ ಇದ್ದಾರಾ, ಸಾಧನೆ ಸರಿಯಾಗಿ ಹೋಗ್ತಾ ಇದೆಯಾ, ಇವರಲ್ಲಿ ದೇವಿಯಲ್ಲಿ ಎಷ್ಟು ನಂಬಿಕೆ ಇಟ್ಟಿದ್ದಾರೆ ಅನ್ನೋದು ಗುರುವಾದವರಿಗೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಗುರು ಆ ಮಹಾಷೋಡಶಿಯನ್ನೇ ಆಗಲಿ ಷೋಡಶಿಯನ್ನೇ ಆಗಲಿ ಉಪದೇಶವನ್ನು ಕೊಡ್ಬೋದು.
ಇದು ಮಹಾಷೋಡಶಿ ನಂತರ ಬರುವಂಥದ್ದು ಇದು ಗುರುಗಳೇ. ಇದು
ಷೋಡಶಿ ಆದ ನಂತರದಲ್ಲಿ ಮಹಾಷೋಡಶಿ ಬರೋದು, ಮಹಾಷೋಡಶಿ ಆದ ಮೇಲಿಂದ ಗುಹ್ಯ ಷೋಡಶಿ.
ಮಹಾಷೋಡಶಿ ನಂತರದಲ್ಲಿ ಗುಹ್ಯ ಷೋಡಶಿ ಅಂದ್ರೆ ಇವಾಗ ಗುಹ್ಯ ಷೋಡಶಿ ಮಾಡಿದಂತಹ ಗುರುಗಳು ನಿಮ್ಗೆ ಯಾರನ್ನ ತಿಳಿದಿದೆಯಾ? ಆ ರೀತಿ ಯಾರನ್ನ
ಅಂಥ ಗುರುಗಳು ನಾನು ಇದುವರೆಗೂ ನಾನು ಕೇಳಿಲ್ಲ. ಅಂದರೆ ನನಗೆ ತಿಳಿದಿರ್ತಕ್ಕಂಥದ್ರೆ ಹೌದು, ಕೆಲವರು ಇದ್ದಾರೆ ಗುಹ್ಯ ಷೋಡಶಿಯನ್ನು ತಿಳಿದಿರ್ತಕ್ಕಂಥವ್ರು ಇದ್ದಾರೆ.
ಯಾರನ್ನ ಉಪಾಸಕರು ಇದ್ರ ಆ ಗುಹ್ಯ ಷೋಡಶಿ?
ನನ್ನ ಗುರುಗಳು ರಾ ಸತ್ಯನಾರಾಯಣ ಅವರಿಗೆ ಗುಹ್ಯ ಷೋಡಶಿ ಗೊತ್ತಿತ್ತು, ಆದರೆ ಅವ್ರು ಯಾರಿಗೂ ಉಪದೇಶ ಕೊಟ್ಟಿದ್ದು ನನಗೆ ಗೊತ್ತಾಗಿಲ್ಲ.
ಹ್ಮ್ ಹ್ಮ್ ಹ್ಮ್.
ಗುಹ್ಯ ಷೋಡಶಿಯನ್ನು ಮಾತ್ರ ಅಂದರೆ ಅವರು ಮಹಾಮಹೋಪಾಧ್ಯಾಯ ಅಂತ ಹೇಳಿ ಬಿರುದು ತಗೊಳ್ಬೇಕಾದ್ರೆ ಅವರಿಗೆ ಗುಹ್ಯ ಷೋಡಶಿ ಬಗ್ಗೆ ಅವರಿಗೆ ಸಾಕಷ್ಟು ಸಾಧನೆಯನ್ನು ಮಾಡಿದ್ದಾರೆ. ಅದರಲ್ಲಿ ಅವರು ದೇವಿಯನ್ನು ಸಾಕ್ಷಾತ್ಕಾರ ಮಾಡಿ ಕಂಡಿರೋರು ಅವರು. ಈ ರೀತಿಯಾಗಿರ್ತಕ್ಕಂಥದ್ದು ಈ ಮಹಾಷೋಡಶಿಯಲ್ಲಿ ಬರ್ತಕ್ಕಂಥದ್ದು ಮತ್ತು ಗುಹ್ಯ ಷೋಡಶಿಯಲ್ಲಿ ಬರ್ತಕ್ಕಂಥದ್ದು. ಪ್ರತಿ ಒಂದು ದಿನಾನೂ ಸಹ ಒಂದು ಕಾಲ ಸ್ವರೂಪ ಅಂತ ಹೇಳ್ತೀವಿ ನಾವು. ಕಾಲ ಅಂದರೆ ಸಮಯ, ಸಮಯ ಸ್ವರೂಪ ಅಂತ ತಿಳ್ಕೊಂಡು ಜಪದಲ್ಲಿ ನಾವು ಧ್ಯಾನವನ್ನು ಮಾಡಬೇಕು. ಯಾವುದೇ ಧ್ಯಾನವನ್ನು ನಾವು ಮಾಡಬೇಕಾದ್ರೆ ಕಾಲವನ್ನು ಅನುಸರಿಸಿಕೊಂಡು ನಾವು ಧ್ಯಾನವನ್ನು ಮಾಡಬೇಕು.